ರಾಯಬಾಗದಲ್ಲಿ ಐಷರ್ ಟ್ರ್ಯಾಕ್ಟರ್ಗಳ ನೂತನ ಮಾಡೆಲ್ಗಳ ಬಿಡುಗಡೆ. ರೈತನು ಸುಖವಾಗಿದ್ದರೇ ದೇಶದ ಪ್ರಗತಿ: ಸಿದ್ಧಲಿಂಗ ಸ್ವಾಮೀಜಿ. ರೈತನು ಜಗತ್ತಿಗೆ ಅನ್ನ ನೀಡುವ ಅನ್ನದಾತನಾಗಿದ್ದಾನೆ. ಆತನ ಅಭಿವೃದ್ಧಿಯೇ ದೇಶದ ಅಭಿವೃದ್ಧಿಯಾಗಿದೆ ಎಂದು ಅಥಣಿ ನದಿ ಇಂಗಳಗಾಂವ್ ಶಿವಯೋಗೀಶ್ವರ ಮಠದ ಸಿದ್ಧಲಿಂಗ ಸ್ವಾಮೀಜಿ ಹೇಳಿದ್ದಾರೆ. ಅವರು ಶುಕ್ರವಾರ ರಾಯಬಾಗ್ ಪಟ್ಟಣದ ಮಹಾವೀರ ಭವನದಲ್ಲಿ ಐಷರ್ ಟ್ರ್ಯಾಕ್ಟರ್ಗಳ ಹೊಸ ಮಾಡೆಲ್ಗಳ ಅನಾವರಣ ಹಾಗೂ ನೂತನ ಐಷರ್ ಟ್ರ್ಯಾಕ್ಟರ್ ವಿತರಣಾ ಸಮಾರಂಭದ ಸಾನ್ನಿಧ್ಯ ವಹಿಸಿ ಮಾತನಾಡುತ್ತಿದ್ದರು. ಐಷರ್ ಟ್ರ್ಯಾಕ್ಟರ್ ರೈತರ ಬೆನ್ನೆಲುಬು ಆಗಬೇಕು. ರೈತರ ದುಡಿಮೆಗೆ ಯೋಗ್ಯ ಬೆಲೆ ಸಿಗಬೇಕು. ಐಷರ್ ಟ್ರ್ಯಾಕ್ಟರ್ನಿಂದ ರೈತನ ಬದುಕು ಸುಂದರವಾಗಬೇಕು. ರೈತರು ಪ್ರಬಲವಾಗಿ ಬೆಳೆದು ದೇಶ ಸಮೃದ್ಧವಾಗಲಿ ಎಂದು ಹಾರೈಸಿದರು.
ಸಾಧ್ಯ. ರೈತಿಲ್ಲ ಅಂತಂದ್ರೆ ಜಗತ್ತಿಗೆ ಅನ್ನ ಸಿಗೋದು ಬಹಳ ಕಷ್ಟ. ಅದಕ್ಕಾಗಿ ಅನ್ನವನ್ನು ನೀಡುವಂತಹ ರೈತನಿಗೆ ಒಂದು ಬೆನ್ನೆಲುಬಾಗಿ ನಮ್ದು ಐಷರ್ ಟ್ರ್ಯಾಕ್ಟರ್ ಇವತ್ತು ನಿಂತಿದೆ. ಅದರ ಒಂದು ಸದುಪಯೋಗವನ್ನು ನಮ್ಮ ರೈತ ಬಾಂಧವರು ಮಾಡ್ಕೋಬೇಕು. ಮತ್ತು ಐಷರ್ ಟ್ರ್ಯಾಕ್ಟರು ಬಹಳ ಯೋಗ್ಯ ದರದಲ್ಲಿ, ಯೋಗ್ಯ ಬೆಲೆಯಲ್ಲಿ ರೈತರಿಗೆ ಕೊಡುವಂಥ ಕಾರ್ಯವನ್ನು ಎಲ್ಲ ಡೀಲರ್ಶಿಪ್ನವರು ಮಾಡ್ತಾ ಇದ್ದಾರೆ. ಈ ಒಂದು ಭವ್ಯ ಕಾರ್ಯಕ್ರಮದಲ್ಲಿ.
ಹೊಸ ಟ್ರ್ಯಾಕ್ಟರ್ಗಳನ್ನು ಮೆರವಣಿಗೆ ಮೂಲಕ ಸ್ವಾಗತಿಸಿಕೊಂಡು ನಂತರ ಐಷರ್ ಟ್ರ್ಯಾಕ್ಟರ್ಗಳ ಹೊಸ ಮಾಡೆಲ್ಗಳನ್ನು ಗಣ್ಯರು ಅದ್ದೂರಿಯಾಗಿ ಅನಾವರಣಗೊಳಿಸಿದರು.
ಹೃತ್ಪೂರ್ವಕವಾದ ಧನ್- ವಂದನೆಗಳನ್ನ ಸಲ್ಲಿಸ್ತಾ ಇದೀವಿ. ಸಮಯಕ್ಕೆ ತಾವೆಲ್ಲರೂ ಬಂದಿದ್ದೀರಾ. ಬಿಸಿಲು ಕೂಡ ಇದೆ, ಆ ಕಾರಣ ಜಾಸ್ತಿ ತಡ ಮಾಡ್ತಾ ಇಲ್ಲ. ನಮ್ಮ ಇವತ್ತಿನ ಅತಿಥಿಗಳು ಇದೀಗ ದಯವಿಟ್ಟು ಕೃಷಿಗೆ ತಕ್ಕಂತೆ ಒಂದಾದ್ರೆ ಮತ್ತೊಂದು ಎಲ್ಲ ತರದ ಕೃಷಿಗೆ ಅನುಕೂಲವಾಗುವಂತದ್ದು. ಜೋರಾದ ಚಪ್ಪಾಳೆ. ಟ್ರ್ಯಾಕ್ಟರ್ಸ್ನ ಉನ್ನತ ಅಧಿಕಾರಿ.
ಇದೇ ವೇಳೆ ಸಮಾರಂಭದಲ್ಲಿ ಭಾಗವಹಿಸಿದ ರೈತರನ್ನು ಸತ್ಕರಿಸಲಾಯಿತು. ಬೆಂಗಳೂರಿನ ಸೀನಿಯರ್ ಮ್ಯಾನೇಜರ್ ಜಿ ಮೂರ್ತಿ ಮಾತನಾಡಿ, ಐಷರ್ ಟ್ರ್ಯಾಕ್ಟರ್ ಅತ್ಯಂತ ಹಳೆಯ ಟ್ರ್ಯಾಕ್ಟರ್ ಕಂಪನಿಯಾಗಿದ್ದು, ಇದು ಸ್ವಾತಂತ್ರ್ಯ ಪೂರ್ವದಿಂದಲೂ ದೇಶದಲ್ಲಿ ಇದೆ. ಈಗ ಎಲ್ಲ ಆಧುನಿಕ ತಂತ್ರಜ್ಞಾನವನ್ನು ಒಳಗೊಂಡ ಹೊಸ ಮಾಡೆಲ್ಗಳನ್ನು ರೈತರಿಗೆ ನೀಡಲಾಗುತ್ತಿದೆ. ಪ್ರಮುಖವಾಗಿ ಕಬ್ಬು ಬೆಳೆಯುವ ಭಾಗದಲ್ಲಿ ಕಬ್ಬನ್ನು ಸಾಗಿಸಲು ಅವಶ್ಯವಿರುವ ಶಕ್ತಿಯುತ ಟ್ರ್ಯಾಕ್ಟರ್ ಅನ್ನು ಪರಿಚಯಿಸಲಾಗುತ್ತಿದೆ. ಇದರಿಂದ ಕಬ್ಬು ಬೆಳೆಯುವ ರೈತರಿಗೆ ಹೆಚ್ಚಿನ ಲಾಭವಾಗಲಿದೆ ಎಂದರು.
ಮಿನಿ ಟ್ರ್ಯಾಕ್ಟರ್ನ ನಾವು ಇಪ್ಪತ್ತು ಎಚ್ ಪಿ ಒಳಗಡೆ ಇರುತ್ತೆ ರೇಂಜಲ್ಲಿ ಒನ್ ಡಬಲ್ ಏಟ್ ಟ್ರ್ಯಾಕ್ಟರ್ ನಾವು ಕೊಟ್ಟಿದ್ದೀವಿ. ಇಲ್ಲಿ ನಿಮ್ಮ ಟ್ರ್ಯಾಕ್ಟರ್ಗಳೆಲ್ಲ ಕೊಟ್ಟಿದ್ದಾರೆ. ಇಲ್ಲಿ ನಮ್ಮ ರಾಯಬಾಗ್ ಬಗ್ಗೆ ಭಾರತದ ಕರ್ನಾಟಕದಂತ ಕೊಟ್ಟಿದ್ದೀವಿ. ಅದೇ ಇನ್ನೊಂದು ಘಟ್ಟಕ್ಕೆ ಹೋದ್ರೆ ಎರಡ್ ಸಾವಿರದ ಹದಿನೆಂಟರಲ್ಲಿ ನಾವು ಹತ್ತು ಲಕ್ಷ ಜನ ಸಂತುಷ್ಟ ಕಸ್ಟಮರ್ ಆದ್ವಿ. ಎರಡ್ ಸಾವಿರದ ಹದಿನೆಂಟರ ಘಟ್ಟಕ್ಕೆ ಹತ್ತು ಲಕ್ಷ ಜನ ಸಂತುಷ್ಟ ರೈತರಿಗೆ ನಾವು ಟ್ರ್ಯಾಕ್ಟರ್ಗಳು ಕೊಟ್ಟಿದ್ದೀವಿ. ಎಲ್ಲ ಸಂತೋಷ ಟ್ರ್ಯಾಕ್ಟರ್ಗಳಿದೆ. ಜೊತೆ ಇದು ಜರ್ಮನಿ ಆ ಟೈಮಲ್ಲಿ ತಂತ್ರಜ್ಞಾನ ಅನ್ನೋದನ್ನ ಹುಟ್ಟುಹಾಕಿದ್ದು ಸಾವಿರದ ಒಂಬೈನೂರ ಮೂವತ್ತರಲ್ಲಿ ಇಬ್ರು ಅಣ್ಣ ತಮ್ಮಂದಿರು ಒಂದು ತಂತ್ರಜ್ಞಾನ ಒಂದು ಟ್ರ್ಯಾಕ್ಟರ್ನ ಉತ್ಪನ್ನ ಮಾಡ್ತಾರೆ. ಸಾವಿರದ ಒಂಬೈನೂರ ಮೂವತ್ತರಲ್ಲಿ ಬಾರು ಅಂತ ಒಂದು ವಿಲೇಜಲ್ಲಿ ಸಾವಿರದ ಒಂಬೈನೂರ ಮೂವತ್ತರಲ್ಲಿ ಈ ಟ್ರ್ಯಾಕ್ಟರ್ನ ತಂತ್ರಜ್ಞಾನವನ್ನು ಇದು ಮಾಡಿ ಅಲ್ಲಿ ವಿಪಣೆ ಆಗಿ ಅಲ್ಲೆಲ್ಲ ಮಾರಾಟ ಆಗ್ತಿರ್ತದೆ. ಅವಾಗ ಭಾರತ ದೇಶಕ್ಕೆ ತರಬೇಕು ಅಂತ ಇಲ್ಲಿ ನಮ್ಮ ಕಂಪನಿಯ ಇದು ಮ- ಇದಾಗಿದ್ದವರು ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಅಲ್ಲಿಂದ ಟ್ರ್ಯಾಕ್ಟರ್ಗಳನ್ನ ತಗೊಂಡ್ಬಂದು ಇಲ್ಲಿ ವಿರೂಪಣೆ ಮಾಡೋದಕ್ಕೋಸ್ಕರ ನಮ್ಮ ರೈತರುಗಳಿಗೆ, ಭಾರತ ರೈತರಿಗೆ ಅದನ್ನ ತಂತ್ರಜ್ಞಾನ ಆಗಬೇಕು, ಚೆನ್ನಾಗಿ ಮೆಕನೈಸೇಷನ್ ಆಗಬೇಕು ಅಂತ ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಅಲ್ಲಿಂದ ತಗೊಂಡ್ಬಂದು ಫಸ್ಟ್ ಟ್ರ್ಯಾಕ್ಟರ್ನ ಇಲ್ಲಿ ಫಿಟ್ ಮಾಡಿ ಮಾ- ಮಾರಾಟ ಮಾಡೋಕ್ಕೆ ಶುರು ಮಾಡ್ತಾರೆ. ಅದು ನಮ್ಮ ಮೊದಲನೇ ಹೆಗ್ಗಳಿಕೆ ಸ್ವ ಇದು. ಅದಾದ್ಮೇಲೆ ಅದನ್ನು ಇನ್ನೂ ಬೇಡಿಕೆ ಜಾಸ್ತಿ ಆದ್ಮೇಲೆ ಸಾವಿರದ ಒಂಬೈನೂರ ಐವತ್ತೊಂಬತ್ತರಲ್ಲಿ ಮೊಟ್ಟ ಮೊದಲಿಗೆ ಟ್ರ್ಯಾಕ್ಟರ್ನ ಬಿಲ್ಟ್ ಮಾಡಿ ಫರೀದಾಬಾದ್ ಜಾಗದಲ್ಲಿ ಮೊಟ್ಟ ಮೊದಲಿಗೆ ತಯಾರು ಮಾಡಿ ಸ್ವದೇಶಿ ಟ್ರ್ಯಾಕ್ಟರ್ ಅಂತ ಇದು ಮಾಡಿದ್ದು ಸಾವಿರದ ಒಂಬೈನೂರ ಐವತ್ತೊಂಬತ್ತರಲ್ಲಿ ಫರೀದಾಬಾದಲ್ಲಿ. ಅವಾಗ ಏರ್ಕೊಂಡು ಸಿಂಗಲ್ ಸಿಲಿಂಡರ್ ಟ್ರ್ಯಾಕ್ಟರ್ಸ್ಗಳು ಜಾಸ್ತಿ ಬೇಡಿಕೆಯಲ್ಲಿ ಬಂತು. ಅದೇ ಥರ ಸಾವಿರದ ಒಂಬೈನೂರ ಅರವತ್ತರಲ್ಲಿ ಇನ್ನೂ ಬೇಡಿಕೆ ಮುಂದೆ ಬಂದು ಬಂದಂಗೆ ಸಾವಿರದ ಒಂಬೈನೂರ ಅರವತ್ತರಲ್ಲಿ ಐಷರ್ನ ನಾವು ಇಲ್ಲಿ ಲಿಮಿಟೆಡ್ ಇದು ಮಾಡಿ ಆ ಬ್ರ್ಯಾಂಡನ್ನು ನಾವು ತಗೊಂಡು ಈ ಭಾರತದಲ್ಲೇ ರಿಜಿಸ್ಟರ್ ಮಾಡಿ ಸಾವಿರದ ಒಂಬೈನೂರ ಅರವತ್ತರಲ್ಲಿ ನಾವು ಮಾರಾಟ ಮಾಡೋಕ್ಕೆ ಶುರು ಮಾಡಿದ್ವಿ. ಅದೇ ಥರ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಬೇಡಿಕೆ.
ಭೂಪಾಲದ ಎಕ್ಸಿಕ್ಯೂಟಿವ್ ವೈಸ್ ಪ್ರೆಸಿಡೆಂಟ್ ಸೇಲ್ಸ್ ಮತ್ತು ಮಾರ್ಕೆಟಿಂಗ್ದ Ashish Gupta, associate vice president Somashekar, head marketing B K Puneeth Kurambaiah, head product management group Pavan Kumar Tuteja, senior deputy general manager product marketing Anand Pare, Bengaluru deputy general manager Vishwesh M S, senior manager service Pavan Kumar Upadhyay, Hiremath ಟ್ರ್ಯಾಕ್ಟರ್ನ ಮಾಲೀಕ ರಾಜಶೇಖರ್ ಹಿರೇಮಠ್, ಸಂಜಯ್ ಹಿರೇಮಠ್ ಸೇರಿದಂತೆ ಅನೇಕ ರೈತರು ಉಪಸ್ಥಿತರಿದ್ದರು. ಪಂಚ್ ನ್ಯೂಸ್ಗಾಗಿ ರಾಯಬಾಗ್ದಿಂದ ಸಂತೋಷ್ ಗಿರಿ.